ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು ಮೂವತ್ತೊಂದನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಮಧುರ ಮಕ್ಕಳೇ, ಮಧುಬನವು ಹೋಲಿಯೆಸ್ಟ್ ಆಫ್ the ಹೋಲಿ, ಪವಿತ್ರತೆಯ ಸಾಗರ ತಂದೆಯ ಮನೆಯಾಗಿದೆ. ಇಲ್ಲಿಗೆ ನೀವು ಪತಿತರನ್ನು ಕರೆತರುವಂತಿಲ್ಲ.
ಈ ಈಶ್ವರೀಯ ಮಿಷನ್ನಲ್ಲಿ ಯಾರು ಪಕ್ಕಾ ನಿಶ್ಚಯ ಬುದ್ಧಿಯವರಿದ್ದಾರೆ? ಅವರ ಚಿಹ್ನೆಗಳೇನು?
ಒಂದು, ಅವರು ನಿಂದಾಸ್ತುತಿ, ಮಾನ ಅಪಮಾನ ಎಲ್ಲದರಲ್ಲಿ ತಾಳ್ಮೆಯಿಂದ ಕೆಲಸ ತೆಗೆದುಕೊಳ್ಳುತ್ತಾರೆ. ಎರಡು, ಕ್ರೋಧ ಮಾಡುವುದಿಲ್ಲ. ಮೂರು, ಯಾರನ್ನೂ ದೈಹಿಕ ದೃಷ್ಟಿಯಿಂದ ನೋಡುವುದಿಲ್ಲ, ಆತ್ಮವನ್ನೇ ನೋಡುತ್ತಾರೆ, ಆತ್ಮನಾಗಿ ಮಾತನಾಡುತ್ತಾರೆ. ನಾಲ್ಕು, ಸ್ತ್ರೀ ಪುರುಷ ಜೊತೆಯಲ್ಲಿದ್ದರೂ ಕಮಲಪುಷ್ಪ ಸಮಾನ ಇರುತ್ತಾರೆ. ಐದು, ಯಾವುದೇ ಪ್ರಕಾರದ ಇಚ್ಛೆಯನ್ನಿಟ್ಕೊಳ್ಳುವುದಿಲ್ಲ.
ಇಂದಿನ ಸಾರ ಮತ್ತು ಪ್ರಶ್ನೋತ್ತರ. ಆ ನಿಜವಾಗ್ಲೂ ಬಹಳ ಆಳವಾದ ಚಿಂತನೆಗೆ ಹಚ್ಚುತ್ತೆ ಅಲ್ವಾ?
ಹೌದು, ಖಂಡಿತ. ನಿಂದೆ ಸ್ತುತಿಗಳಲ್ಲಿ ಸಮಾನ ಸ್ಥಿತಿ, ಆತ್ಮಿಕ ದೃಷ್ಟಿ, ಆಮೇಲೆ ಕಮಲಪುಷ್ಪ ಸಮಾನ ಪವಿತ್ರತೆ.
ಹೌದು, ಇವೆಲ್ಲವೂ ನಮ್ಮ ಆಧ್ಯಾತ್ಮಿಕ ಯಾತ್ರೆಯ ದೊಡ್ಡ ದೊಡ್ಡ ಮೈಲಿಗಲ್ಲುಗಳು.
ಕರೆಕ್ಟ್.
ಇವತ್ತಿನ ಮುರಳಿಯ ಮೂರು ಮುಖ್ಯ ಅಂಶಗಳನ್ನು ನೋಡಿದ್ರೆ ಅದರಲ್ಲಿ ಒಂದು ಸುಂದರವಾದ ಎಳೆ ಕಾಣಿಸ್ತಾ ಇದೆ ನನಗೆ.
ಓ ಹೌದಾ? ಅದೇನು?
ಅದು ಮೌಲ್ಯ ಮತ್ತು ಪಾವಿತ್ರ್ಯತೆಯ ಬಗ್ಗೆ. ನೋಡಿ, ಮೊದಲು ಸ್ಥಳದ ಪಾವಿತ್ರ್ಯತೆ, ಅಂದ್ರೆ ಮಧುಬನದ ಬಗ್ಗೆ.
ಹ್ಮ್, ಸರಿ.
ಆಮೇಲೆ ಆತ್ಮಗಳ ಮೌಲ್ಯ, ಅಂದ್ರೆ ಇಂದ್ರಸಭೆಯ ಉದಾಹರಣೆ.
ಹೌದು.
ಮತ್ತು ಕೊನೆಗೆ ಪರಮಾತ್ಮನ ಸಂಪೂರ್ಣ ಅಲಿಪ್ತ ಸ್ಥಿತಿ, ಅಂದ್ರೆ ಅವರ ಪಾವಿತ್ರ್ಯತೆ. ಈ ಒಂದು ದೃಷ್ಟಿಕೋನ ಇಟ್ಕೊಂಡು ಚರ್ಚೆ ಶುರು ಮಾಡೋಣವೇ?
ಖಂಡಿತ, ತುಂಬಾ ಚೆನ್ನಾಗಿದೆ ಈ ಯೋಚನೆ. ಮೊದಲನೇ ಅಂಶದಿಂದಾನೇ ಶುರು ಮಾಡೋಣ.
ಸರಿ.
ಮೊದಲನೇ ಅಂಶವೇ ಮಧುಬನದ ಪಾವಿತ್ರ್ಯತೆ ಮತ್ತು ಅಲ್ಲಿನ ನಿಯಮಗಳ ಬಗ್ಗೆ ಇದೆ. ಬಾಬಾ ತುಂಬಾ ಸ್ಟ್ರೇಟ್ ಆಗಿ ಹೇಳ್ತಾರೆ.
ಏನಂತ?
ಹೊಸಬರಿಗಂತೂ ಇಲ್ಲಿ ಮಧುಬನ ಬರಲು ಅನುಮತಿ ಇಲ್ಲ. ಇದೇನು ಪ್ರವಾಸಿ ತಾಣವಲ್ಲ. ಈ ಮಾತಲ್ಲೇ ಒಂದು ಗಾಂಭೀರ್ಯ ಇದೆ.
ಹೌದು, ಪ್ರವಾಸಿ ತಾಣವಲ್ಲ ಅನ್ನೋ ಮಾತು ಬಹಳ ಮುಖ್ಯ. ಯಾಕಂದ್ರೆ ಸಾಮಾನ್ಯವಾಗಿ ನಾವು ಟೂರಿಸ್ಟ್ ಪ್ಲೇಸ್ಗೆ ಹೋಗುವಾಗ ಒಂದು ಒಂದು ರೀತಿ ಕ್ಯಾಶುವಲ್ ಆಗಿರ್ತೀವಿ.
ನಿಜ.
ಆದ್ರೆ ಇಲ್ಲಿ ಹಾಗಲ್ಲ. ಈ ಕಟ್ಟುನಿಟ್ಟಿನ ಹಿಂದಿನ ಉದ್ದೇಶವಾದರೂ ಏನು? ಇದು ಕೇವಲ ಒಂದು ರೂಲ್ಸ್ ಹಾಕೋಕಾ, ಅಥವಾ ಇದರ ಹಿಂದೆ ಇನ್ನೂ ಆಳವಾದ ತತ್ವ ಏನಾದರೂ ಇದೆಯಾ?
ಬಹಳ ಒಳ್ಳೆಯ ಪ್ರಶ್ನೆ ಇದು. ಇದು ಬರೀ ರೂಲ್ಸ್ ಲಿಸ್ಟ್ ಅಲ್ಲ. ಇದರ ಹಿಂದಿನ ತತ್ವನೇ ಆಧ್ಯಾತ್ಮಿಕ ಶುದ್ಧತೆಯನ್ನ ಕಾಪಾಡೋದು ಅಂತ.
ಓಕೆ.
ಇದನ್ನ ಒಂದು ಉದಾಹರಣೆ ಮೂಲಕ ಅರ್ಥ ಮಾಡ್ಕೋಬೋದು.
ಹ್ಮ್.
ಈಗ ತುಂಬಾ ಸೂಕ್ಷ್ಮವಾದ ಮೈಕ್ರೋಚಿಪ್ಗಳನ್ನ ತಯಾರಿಸೋ ಒಂದು ಹೈಟೆಕ್ ಕ್ಲೀನ್ ರೂಮ್ ಇರುತ್ತೆ ಅಂದ್ಕೊಳ್ಳಿ.
ಸರಿ.
ಅಲ್ಲಿ ಒಂದು ಸಣ್ಣ ಧೂಳಿನ ಕಣ ಬಿದ್ರೂ ಕೂಡ ಇಡೀ ಪ್ರಾಡಕ್ಟೇ ಹಾಳಾಗುತ್ತೆ.
ಹ್ಮ್.
ಅದಕ್ಕೆ ಅಲ್ಲಿಗೆ ಎಂಟ್ರಿ ಕೊಡೋಕೆ ತುಂಬಾ ಸ್ಟ್ರಿಕ್ಟ್ ರೂಲ್ಸ್ ಇರುತ್ತೆ.
ಹ್ಮ್.
ಬಾಬಾ ಮಧುಬನವನ್ನ ಒಂದು ಆಧ್ಯಾತ್ಮಿಕ ಕ್ಲೀನ್ ರೂಮ್ ತರ ನೋಡ್ತಾರೆ.
ವಾವ್, ಅದ್ಭುತವಾದ ಹೋಲಿಕೆ. ಅಂದ್ರೆ ಇಲ್ಲಿ ಉತ್ಪನ್ನ ಅಂದ್ರೆ ಪರಿವರ್ತನೆ ಆಗ್ತಾ ಇರೋ ಆತ್ಮ.
ಹೌದು.
ಮತ್ತು ಧೂಳಿನ ಕಣಗಳು ಅಂದ್ರೆ ನಮ್ಮ ಲೌಕಿಕ ಆಲೋಚನೆಗಳು, ವಿಕಾರಗಳು, ಗೊಂದಲಗಳು.
ನಿಖರವಾಗಿ.
ಹ್ಮ್.
ಆ ವಾತಾವರಣದ ಪಾವಿತ್ರ್ಯತೆಯನ್ನ ಕಾಪಾಡೋದು.
ತುಂಬಾ ಮುಖ್ಯ. ಅಲ್ಲಿಗೆ ಬರೋ ಪ್ರತಿಯೊಬ್ಬರ ಗಮನಾನೂ ಕೇವಲ ಜ್ಞಾನ ಮತ್ತು ಯೋಗದ ಮೇಲೆ ಇರ್ಬೇಕು.
ಬೇರೆ ಡಿಸ್ಟ್ರಾಕ್ಷನ್ ಇರಬಾರ್ದು ಅಂತ.
ಇರ್ಲೇಬಾರ್ದು.
ಅದಕ್ಕಾಗಿಯೇ ಬಾಬಾ ಪತ್ರದ ಮೂಲಕ ಅಥವಾ ಕೇಳದೆ ಯಾರೂ ಬರುವಂತಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೊಂದು ಈಶ್ವರೀಯ ವಿಶ್ವವಿದ್ಯಾಲಯ. ಹೌದು, ಯೂನಿವರ್ಸಿಟಿಗೆ ಒಂದು ಡಿಸಿಪ್ಲಿನ್ ಇರುತ್ತೆ.
ಇದ್ದೇ ಇರುತ್ತೆ. ಇಲ್ಲಿನ ಗುರಿ ಕೇವಲ ಜ್ಞಾನ ಕೇಳೋದಲ್ಲ, ಬಿಡುಗಾಸಿನ ಪದವಿ ಪಡ್ಕೊಳ್ಳೋದು. ಅದಕ್ಕೆ ಅಷ್ಟು ಗಂಭೀರತೆ ಬೇಕೇ ಬೇಕು.
ಈಗ ಸ್ಪಷ್ಟವಾಯ್ತು. ಅಂದ್ರೆ ಈ ನಿಯಮಗಳು ಯಾರನ್ನೂ ದೂರ ಇಡೋಕ್ಕಲ್ಲ, ಬದಲಾಗಿ ಒಳಗಿರೋರ ಸಾಧನೆಯನ್ನ ಪ್ರೊಟೆಕ್ಟ್ ಮಾಡೋಕೆ.
ಕರೆಕ್ಟ್.
ಒಬ್ಬ ಸ್ಪೋರ್ಟ್ಸ್ ಪರ್ಸನ್ಗೆ ಹೇಗೆ ಒಳ್ಳೆ ಗ್ರೌಂಡ್ ಬೇಕೋ ಹಾಗೆ ಜ್ಞಾನಿ ವಿದ್ಯಾರ್ಥಿಗೆ ಮಧುಬನದಂತಹ ವಾತಾವರಣ ಬೇಕು.
ಹೌದು, ಆ ಸ್ಥಳದ ಮಹತ್ವವನ್ನ ಅರಿತ್ಕೊಂಡು ನಿಯಮಗಳನ್ನ ಪಾಲಿಸೋದು ನಮ್ಮದೇ ಸಾಧನೆಗೆ ಹೆಲ್ಪ್ ಆಗುತ್ತೆ.
ಸರಿ, ಈಗ ಸ್ಥಳದ ಪಾವಿತ್ರ್ಯತೆಯನ್ನ ನಾವು ಆತ್ಮಗಳ ಮೌಲ್ಯದ ಕಡೆಗೆ ಹೋಗೋಣ.
ಖಂಡಿತ.
ಮುರಳಿಯಲ್ಲಿನ ಮುಂದಿನ ಅಂಶ ಬಾಬಾರವರ ಇಂದ್ರಸಭೆಯ ಹೋಲಿಕೆ ಇದೆಯಲ್ಲ, ಅದು ಇಲ್ಲಿಗೆ ಸರಿಯಾಗಿ ಹೊಂದ್ಕೊಳ್ಳುತ್ತೆ ಅಲ್ವಾ?
ಖಂಡಿತ್ವಾಗಿಯೂ. ಬಾಬಾ ನಮ್ಮ ಈ ಸಂಗಮಯುಗದ ಸಭೆಯನ್ನ ಇಂದ್ರಸಭೆಗೆ ಹೋಲಿಸಿದ್ದಾರೆ.
ಹ್ಮ್
ಶಿವತಂದೆಗೆ ಇಂದ್ರನೆಂದೂ ಹೇಳ್ತಾರೆ. ಇದು ಇಂದ್ರಸಭೆಯಾಗಿದೆ ಅಂತಾರೆ. ಅಂದ್ರೆ ಇದು ಸಾಮಾನ್ಯರ ಸಭೆಯಲ್ಲ, ದೇವತೆಗಳಾಗೋ ಆತ್ಮಗಳ ಸಭೆ.
ಹ್ಮ್
ಓಕೆ, ಇದನ್ನ ಇನ್ನೂ ಚೆನ್ನಾಗಿ ವಿವರಿಸೋಕೆ ಬಾಬಾ ನವರತ್ನಗಳ ಉಂಗುರದ ಉದಾಹರಣೆ ಕೊಡ್ತಾರೆ.
ಹೌದು, ಮುತ್ತು, ಮಾಣಿಕ್ಯ, ನೀಲಮಣಿ.
ಹೌದು, ಅದ್ರಲ್ಲೂ ಬೇರೆ ಬೇರೆ ಬೆಲೆಯ ರತ್ನಗಳಿರ್ತವೆ.
ಈ ಹೋಲಿಕೆ ತುಂಬಾ ಸುಂದರವಾಗಿದೆ. ಆದರೆ ಇದರಲ್ಲಿ ಒಂದು ಪ್ರಶ್ನೆ ಬರುತ್ತೆ.
ಕೇಳಿ.
ಬಾಬಾ ಹೇಳ್ತಾರೆ, ಕೆಲವು ರತ್ನಗಳ ಬೆಲೆ ಸಾವಿರಾರು ರೂಪಾಯಿಗಳಾದರೆ ಇನ್ನು ಕೆಲವುದ್ರದ್ದು ಕೇವಲ ಹತ್ತಿಪ್ಪತ್ತು ರೂಪಾಯಿಗಳು ಅಂತ. ಹಾಗೆಯೇ ಮಕ್ಕಳಲ್ಲಿಯೂ ನಂಬರ್ ವಾರಿದ್ದಾರೆ ಅಂತನೂ ಹೇಳ್ತಾರೆ.
ಹ್ಮ್
ಇದು ಕೇಳುವಾಗ ಒಂದು ರೀತಿ ಸ್ಪಿರಿಚುವಲ್ ಕಾಂಪಿಟಿಷನ್ ಅಥವಾ ಮೇಲು ಕೀಳು ಭಾವನೆ ತರಲ್ವಾ? ನಾನು ಬೆಲೆಬಾಳೋ ಮಾಣಿಕ್ಯ, ಅವನು ಸಾಮಾನ್ಯ ಮಣಿ ಅನ್ನೋ ಅಹಂಕಾರ ಅಥವಾ ಕೀಳರಿಮೆಗೆ ಇದು ದಾರಿ ಮಾಡಿಕೊಡ್ಬೋದಲ್ಲ?
ಇದು ಸಹಜವಾಗಿ ಬರುವ ಪ್ರಶ್ನೆ ಮತ್ತು ಬಹಳ ಮುಖ್ಯವಾದ ಪ್ರಶ್ನೆ. ಬಾಬಾರವರ ಉದ್ದೇಶ ಖಂಡಿತವಾಗಿಯೂ ಹೋಲಿಕೆ ಮಾಡಿ ಮೇಲು ಕೀಳು ಮಾಡೋದಲ್ಲ.
ಹಾಗಾದ್ರೆ?
ಇದರ ಹಿಂದಿನ ರಹಸ್ಯವೇ ಬೇರೆ. ಇದನ್ನ ನಾವು ಹೀಗೆ ನೋಡ್ಬೋದು. ನಾವೆಲ್ಲರೂ ಒಂದೇ ಗಣಿಯಿಂದ ಬಂದ ಕಚ್ಚಾ ವಜ್ರಗಳು.
ಸರಿ.
ಜ್ಞಾನ ಮತ್ತು ಪುರುಷಾರ್ಥ ಅನ್ನೋದು ಆ ಕಚ್ಚಾ ಕಲ್ಲುಗಳಿಗೆ ಪಾಲಿಶ್ ಮಾಡೋ ಪ್ರೋಸೆಸ್. ಯಾರು ಶ್ರದ್ಧೆಯಿಂದ ನಿರಂತರವಾಗಿ ತಮ್ಮನ್ನ ತಾವು ತಿದ್ದುಕೊಳ್ತಾರೋ ಅವರು ಪರ್ಫೆಕ್ಟ್, ಹೆಚ್ಚು ಕ್ಯಾರೆಟ್ ಇರೋ ವಜ್ರದ ಹಾಗೆ ಹೊಳಿತಾರೆ.
ಓಹೋ.
ಯಾರೋ ಕಡಿಮೆ ಪ್ರಯತ್ನ ಪಡ್ತಾರೋ ಅವರಿಗೂ ಹೊಳಪು ಬರುತ್ತೆ, ಆದ್ರೆ ಅಷ್ಟೊಂದು ಮೌಲ್ಯ ಇರೋದಿಲ್ಲ.
ಓ, ಹಾಗಾದ್ರೆ ಇದು ನಮ್ಮನ್ನ ನಾವು ಚೆಕ್ ಮಾಡ್ಕೊಳ್ಳೋಕೆ ಒಂದು ಮೀಟರ್ ಅಷ್ಟೇ, ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೊಳ್ಳೋಕಲ್ಲ.
ನಿಖರವಾಗಿ. ಇದು ಸೆಲ್ಫ್ ಚೆಕಿಂಗ್ಗೆ ಒಂದು ಟೂಲ್.
ನನ್ನ ಇವತ್ತಿನ ಸ್ಥಿತಿ ಏನು, ನಾನು ನನ್ನನ್ನ ಎಷ್ಟು ಶ್ರೇಷ್ಠ ರತ್ನವನ್ನಾಗಿ ಮಾಡ್ಕೊಂಡಿದ್ದೀನಿ ಅಂತ ನಮಗೆ ನಾವೇ ಕೇಳ್ಕೊಳ್ಳುತ್ತೆ ಒಂದು ಪ್ರೇರಣೆ.
ಅಂದ್ರೆ ಯಾರೂ ಪರ್ಮನೆಂಟ್ ಆಗಿ ಹತ್ತು ರೂಪಾಯಿ ಮಣಿಯಲ್ಲ.
ಅಲ್ಲವೇ ಅಲ್ಲ, ಪ್ರತಿಯೊಬ್ಬರಿಗೂ ಸಾವಿರ ರೂಪಾಯಿ ಮಾಣಿಕ್ಯ ಆಗೋ ಚಾನ್ಸ್ ಇದೆ. ಬಾಬಾ ಜ್ಞಾನ ಎಲ್ಲರಿಗೂ ಒಂದೇ ರೀತಿ ಕೊಡ್ತಾರೆ.
ಆದರೆ ಅದನ್ನ ನಾವು ಎಷ್ಟು ಧಾರಣೆ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮೌಲ್ಯ ನಿರ್ಧಾರ ಆಗುತ್ತೆ.
ಹೌದು, ಅದು ಪ್ರತಿಯೊಬ್ಬರ ವೈಯಕ್ತಿಕ ಶ್ರಮದ ಮೇಲೆ ನಿಂತಿದೆ. ಇದು ನಮ್ಮನ್ನ ಹೆಚ್ಚು ಶ್ರಮ ಪಡೋಕೆ ಹುರಿದುಂಬಿಸ್ತೆ ಅಷ್ಟೇ.
ಈಗ ಇದರ ಆಳವಾದ ಅರ್ಥ ತಿಳಿತು. ಇದು ನಮ್ಮ ಸ್ಥಿತಿಯ ಒಂದು ಲೇಬಲ್ ಅಲ್ಲ, ಬದಲಾಗಿ ನಮ್ಮ ಪ್ರಯತ್ನದ ಒಂದು ಡೈನಾಮಿಕ್ ಇಂಡಿಕೇಟರ್.
ಕರೆಕ್ಟ್.
ಇವತ್ತು ಕಡಿಮೆ ಮೌಲ್ಯದ ರತ್ನ ಅನಸಿದ್ರೂ ನಾಳೆ ನಮ್ಮ ಪುರುಷಾರ್ಥದಿಂದ ನಾವು ಅತ್ಯಮೂಲ್ಯ ರತ್ನ ಆಗ್ಬೋದು. ಇದು ನಿಜವಾಗ್ಲೂ ಒಂದು ದೊಡ್ಡ ಭರವಸೆ.
ಖಂಡಿತ.
ನೋಡಿ, ನಾವು ಸ್ಥಳದ ಪಾವಿತ್ರ್ಯತೆಯಿಂದ ಶುರು ಮಾಡಿ ಆತ್ಮಗಳ ಮೌಲ್ಯದವರೆಗೂ ಬಂದ್ವಿ. ಈಗ ಮುರಳಿಯ ಮೂರನೇ ಅಂಶ ನಮ್ಮನ್ನ ಪಾವಿತ್ರ್ಯತೆಯ ಅತ್ಯುನ್ನತ ಶಿಖರಕ್ಕೆ ಕರ್ಕೊಂಡೋಗುತ್ತೆ.
ಆ ಸ್ವತಃ ಪರಮಾತ್ಮನ ಸ್ವರೂಪದ ಕಡೆಗೆ.
ಹೌದು, ಆತನು ಹೇಗೆ ಸಂಪೂರ್ಣವಾಗಿ ಅಲಿಪ್ತ ಮತ್ತು ಅಭೋಕ್ತನಾಗಿದ್ದಾನೆ ಅನ್ನೋದ್ರ ಬಗ್ಗೆ.
ಹೌದು, ಇದು ಇವತ್ತಿನ ಮುರಳಿಯ ಅತ್ಯಂತ ಸೂಕ್ಷ್ಮವಾದ ವಿಷಯ. ಬಾಬಾ ನಮ್ಮನ್ನ ದೇಹಿ ಅಭಿಮಾನಿಗಳಾಗಿ ಅಂತ ಪದೇ ಪದೇ ನೆನಪಿಸ್ತಾರೆ.
ನಾನು ಈ ಶರೀರವಲ್ಲ, ನಾನು ಚೈತನ್ಯ ಆತ್ಮ ಅನ್ನೋ ಸ್ಮೃತಿಯಲ್ಲಿರೋದು.
ಹೌದು, ಆತ್ಮ ಈ ಶರೀರದ ಮೂಲಕನೇ ತಿನ್ನೋದು, ಕುಡಿಯೋದು, ನೋಡೋದು, ಕೇಳೋದು ಎಲ್ಲವನ್ನೂ ಮಾಡುತ್ತೆ. ಅಂದ್ರೆ ಆತ್ಮ ಭೋಕ್ತ.
ಅನುಭವಿಸುವಳು.
ಕರೆಕ್ಟ್, ಭೋಗಿಸುವವಳು ಅಥವಾ ಅನುಭವಿಸುವವಳು.
ಹ್ಮ್
ಆದ್ರೆ ಪರಮಾತ್ಮನಾದ ಶಿವತಂದೆಯ ಸ್ವರೂಪ ಇದಕ್ಕೆ ಕಂಪ್ಲೀಟ್ ಆಪೋಸಿಟ್.
ಹ್ಮ್
ಬಾಬಾ ಹೇಳ್ತಾರೆ, ತಂದೆಗಂತೂ ಅಭೋಕ್ತನೆಂದು ಹೇಳಲಾಗುತ್ತದೆ.
ಹ್ಮ್
ಈ ಅಭೋಕ್ತ ಅನ್ನೋ ಪದದ ಅರ್ಥ ಏನು ಅಂದ್ರೆ ಭೋಗಿಸದವನು.
ಹ್ಮ್
ಶಿವತಂದೆ ನಿರಾಕಾರ, ಅವರಿಗೆ ಶರೀರ ಇಲ್ಲ. ಸೊ ಇಂದ್ರಿಯಗಳ ಮೂಲಕ ಸುಖ ದುಃಖ ಅನುಭವಿಸೋ ಪ್ರಶ್ನೆನೇ ಇಲ್ಲ.
ಹ್ಮ್ ಇದು ಅರ್ಥ ಆಗುತ್ತೆ, ಆದರೆ ಇಲ್ಲಿ ಒಂದು ಗೊಂದಲ ಶುರುವಾಗುತ್ತೆ. ಬಾಬಾ ಜ್ಞಾನ ಕೊಡೋಕೆ ಬ್ರಹ್ಮರವರ ಶರೀರವನ್ನ ಆಧಾರವಾಗಿ ತಗೊಳ್ತಾರಲ್ವಾ?
ಹೌದು.
ಹಾಗಾದ್ರೆ ಆ ಶರೀರ ಮಾಡುವ ಕ್ರಿಯೆಗಳ ಅನುಭವ ಶಿವತಂದೆಗೆ ಆಗೋದಿಲ್ವಾ? ಉದಾಹರಣೆಗೆ ಬ್ರಹ್ಮಬಾಬಾರವರ ಶರೀರ ಏನಾದರೂ ತಿಂದಾಗ ಆ ರುಚಿಯ ಅನುಭವ ಶಿವತಂದೆಗೆ ಆಗುತ್ತಾ? ಈ ಅಭೋಕ್ತ ಸ್ಥಿತಿ ಪ್ರಾಕ್ಟಿಕಲಿ ಹೇಗೆ ವರ್ಕ್ ಆಗುತ್ತೆ?
ಅತ್ಯುತ್ತಮವಾದ ಪ್ರಶ್ನೆ. ಇದು ತುಂಬಾ ಜನರ ಮನಸ್ಸಲ್ಲಿ ಬರುತ್ತೆ. ಅದಕ್ಕೆ ಬಾಬಾ ಸ್ಪಷ್ಟ ಉತ್ತರ ಕೊಡ್ತಾರೆ.
ಏನಂತ?
ಈ ಶರೀರಧಾರಿ ಬ್ರಹ್ಮ ಎಲ್ಲವನ್ನೂ ಮಾಡ್ತಾರೆ. ಶಿವತಂದೆಯು ಅಭೋಕ್ತನಾಗಿದ್ದಾನೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಇನ್ನೊಂದು ಉದಾಹರಣೆ ತಗೊಳ್ಳೋಣ.
ಸರಿ.
ಒಬ್ಬ ದೈವಿಕ ಸರ್ಜನ್ ತುಂಬಾ ಅಡ್ವಾನ್ಸ್ಡ್ ರೋಬೋಟಿಕ್ ಆರ್ಮ್ ಬಳಸಿ ಒಂದು ಸೂಕ್ಷ್ಮವಾದ ಆಪರೇಷನ್ ಮಾಡ್ತಾ ಇದ್ದಾನೆ ಅನ್ಕೊಳ್ಳಿ.
ಓಕೆ, ಆಸಕ್ತಿಕರವಾಗಿದೆ.
ಆ ಸರ್ಜನ್ ತನ್ನ ಜ್ಞಾನದಿಂದ ಆ ರೋಬೋಟ್ನ ಕೈಯನ್ನ ಕಂಟ್ರೋಲ್ ಮಾಡ್ತಾನೆ, ನಿಖರವಾಗಿ ಕೆಲ್ಸ ಪೂರ್ತಿ ಮಾಡ್ತಾನೆ. ಆದ್ರೆ ಆ ರೋಬೋಟ್ನ ಕೈ ಏನನ್ನಾದ್ರೂ ಟಚ್ ಮಾಡಿದಾಗ ಆಗೋ ಅನುಭವ ಸರ್ಜನ್ಗೆ ಆಗಲ್ಲ.
ಓ, ನಿಜ?
ಆ ಸ್ಪರ್ಶದ ಸೆನ್ಸೇಷನ್ ರೋಬೋಟ್ನ ಸೆನ್ಸರ್ಗಳಿಗೆ ಹೋಗುತ್ತೆ. ಅಂದ್ರೆ ಇಲ್ಲಿ ಬ್ರಹ್ಮ ಆತ್ಮಕ್ಕೆ, ದೂರದಲ್ಲಿ ಕೂತು ಕಂಟ್ರೋಲ್ ಮಾಡ್ತಾ ಇರೋ ಸರ್ಜನ್ಗೆ, ಅಂದ್ರೆ ಶಿವ ತಂದೆಗೆ ಅಲ್ಲ. ಸರ್ಜನ್ನ ಗಮನ ಕೇವಲ ತನ್ನ ಕರ್ತವ್ಯದ ಮೇಲೆ ಇರುತ್ತೆ.
ವಾವ್, ಈಗ ಸಂಪೂರ್ಣವಾಗಿ ಸ್ಪಷ್ಟವಾಯಿತು. ಅಂದ್ರೆ ಶಿವ ತಂದೆ ಆ ಶರೀರವನ್ನ ಕೇವಲ ಒಂದು ಮೀಡಿಯಂ ಆಗಿ, ಒಂದು ಇನ್ಸ್ಟ್ರುಮೆಂಟ್ ಆಗಿ ಬಳಸ್ತಾರೆ.
ಹೌದು.
ಜ್ಞಾನ ಕೊಡೋ, ತಮ್ಮ ಕರ್ತವ್ಯ ಮಾಡೋಕ್ ಮಾತ್ರ. ಆ ಶರೀರದ ಇಂದ್ರಿಯಗಳು ಮಾಡುವ ಭೋಗಗಳು ಆ ಶರೀರದ ಮಾಲೀಕನಾದ ಬ್ರಹ್ಮ ಆತ್ಮಕ್ಕೆ ಸೇರಿದ್ದು.
ನಿಖರವಾಗಿ. ಶಿವತಂದೆ ಆ ಕ್ರಿಯೆಗಳಲ್ಲಿ ಅಥವಾ ಅದರ ಭೋಗಗಳಲ್ಲಿ ಸಂಪೂರ್ಣವಾಗಿ ಅಲಿಪ್ತನಾಗಿರುತ್ತಾನೆ.
ಇದೇ ಆತ್ಮ ಮತ್ತು ಪರಮಾತ್ಮನ ನಡುವಿನ ಮೂಲಭೂತ ವ್ಯತ್ಯಾಸ.
ಹೌದು. ಆತ್ಮ ಶರೀರ ಧಾರಣೆ ಮಾಡಿ, ಕರ್ಮ ಮಾಡಿ, ಸುಖ ದುಃಖ ಭೋಗಿಸುತ್ತೆ, ಕರ್ಮ ಬಂಧನಕ್ಕೆ ಸಿಲುಕುತ್ತೆ. ಆದ್ರೆ ಪರಮಾತ್ಮ ಯಾವಾಗ್ಲೂ ಇದರಿಂದ ಮುಕ್ತ, ಅತೀತ.
ಈ ವ್ಯತ್ಯಾಸವನ್ನ ನಾವು ಎಷ್ಟು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ತೀವೋ ಅಷ್ಟು ನಮಗೆ ಪರಮಾತ್ಮನ ನಿಜವಾದ ಸ್ವರೂಪ ಮತ್ತು ನಮ್ಮ ಆತ್ಮಿಕ ಸ್ವರೂಪದ ಅರಿವಾಗುತ್ತೆ.
ಕರೆಕ್ಟ್. ಹೌದು.
ಮಧುಬನದ ಫಿಸಿಕಲ್ ಪ್ಯೂರಿಟಿಯಿಂದ ಹಿಡಿದು ಪುರುಷಾರ್ಥದಿಂದ ಗಳಿಸೋ ಆತ್ಮದ ಮೌಲ್ಯ ಮತ್ತು ಕೊನೆಗೆ ಪರಮಾತ್ಮನ ಸಂಪೂರ್ಣ ಅಲಿಪ್ತ ಅಭೋಕ್ತ ಸ್ಥಿತಿವರೆಗೆ ಇದೊಂದು ಸಂಪೂರ್ಣ ಆಧ್ಯಾತ್ಮಿಕ ಪಯಣ.
ಹೌದು, ಈ ಮೂರು ಅಂಶಗಳು ಒಂದಕ್ಕೊಂದು ಹೆಣೆದುಕೊಂಡಿವೆ. ಶ್ರೇಷ್ಠ ವಾತಾವರಣ, ಶ್ರೇಷ್ಠ ಪುರುಷಾರ್ಥ ಮತ್ತು ಶ್ರೇಷ್ಠ ಗುರಿ. ಈಗ ಆ ಅಡಿಪಾಯದ ಮೇಲೆ ನಮ್ಮ ವ್ಯಕ್ತಿತ್ವವನ್ನ ಹೇಗೆ ಕಟ್ಟೋದು ಅನ್ನೋದ್ರ ಬಗ್ಗೆ ನೋಡೋಣ ಅಲ್ವಾ? ಇದು ಆತ್ಮಾವಲೋಕನದಿಂದ ಶುರುವಾಗುತ್ತೆ ಅಂತ ಕಾಣಿಸುತ್ತೆ.
ಹೌದು, ಇದು ಪೂರ್ತಿಯಾಗಿ ಒಂದು ಅಂತರಂಗದ ಪ್ರಯಾಣ, ಒಳಗಿನಿಂದ ಹೊರಗೆ ಸಾಗುವ ದಾರಿ.
ಸರಿ, ಹಾಗಾದ್ರೆ ನಾಲ್ಕನೇ ಅಂಶ, ಕೆಟ್ಟದ್ದನ್ನು ಕೇಳಬೇಡಿ ಅಂತ ಹೇಳೋಕೆ ನಾವು ಆ ಮೂರು ಕೋತಿಗಳ ಚಿತ್ರ ಬಳಸ್ತೀವಲ್ಲ, ಆ ವಿಷಯ ಇಲ್ಲಿ ಬಂದಿದೆ. ಆದ್ರೆ ಇದರ ಹಿಂದಿನ ಆಳವಾದ ಅರ್ಥ ಏನು?
ಹೌದು, ಸಾಮಾನ್ಯವಾಗಿ ನಾವು ಆ ಚಿತ್ರ ನೋಡ್ತೀವಿ, ಆದರೆ ಮೂಲದಲ್ಲಿ ಒಂದು ಒಂದು ಚುಚ್ಚುವಾಗೆ ಒಂದು ಮಾತು ಹೇಳಿದ್ದಾರೆ.
ಏನದು?
ಆ ಚಿತ್ರ ಕೋತಿಗಳದು, ಆದರೆ ಆ ಶಿಕ್ಷಣ ಇರೋದು ಮನುಷ್ಯರಿಗೆ. ಯಾಕಂದ್ರೆ ಈ ಸಮಯದಲ್ಲಿ ಮನುಷ್ಯರು ತಮ್ಮ ಕರ್ಮಗಳಿಂದ ಕೋತಿಗಳಿಗಿಂತ ಕೀಳಾಗಿದ್ದಾರೆ ಅಂತ.
ಓ, ಇದು ಕೇಳೋಕೆ ಸ್ವಲ್ಪ ಕಠಿಣ ಅನ್ಸಿದ್ರೂ ಇದರ ಅರ್ಥ ನಮ್ಮ ಶ್ರೇಷ್ಠ ಸ್ವರೂಪವನ್ನ ಮರೆತಿದ್ದೇವೆ ಅಂತನಾ?
ನಿಖರವಾಗಿ, ಕೇವಲ ಇಂದ್ರಿಯ ಸುಖಕ್ಕೆ ಅಧೀನರಾಗಿದ್ದೇವೆ ಅಂತ. ಇದಕ್ಕೆ ನಾರದರ ಉದಾಹರಣೆ ಬಹಳ ಚೆನ್ನಾಗಿದೆ.
ಹೌದು, ಆ ಕಥೆ ಈ ಆತ್ಮಾವಲೋಕನದ ವಿಷಯವನ್ನ ಇನ್ನಷ್ಟು ಹೇಗೆ ಸ್ಪಷ್ಟಪಡಿಸುತ್ತೆ?
ಅಂದ್ರೆ ನಾರದರು ಒಮ್ಮೆ ಲಕ್ಷ್ಮಿಯನ್ನು ಮದುವೆ ಆಗುವ ಇಚ್ಛೆ ವ್ಯಕ್ತಪಡಿಸಿದಾಗ ಅವರಿಗೆ ಹೇಳಿದ್ದು, ಹೋಗಿ ನಿನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡ್ಕೋ ಅಂತ.
ಹ್ಮ್.
ಅವರು ಹೋಗಿ ನೋಡಿದಾಗ ಅವರಿಗೆ ಕೋತಿಯ ಮುಖ ಕಾಣಿಸಿತು.
ಅಂದ್ರೆ
ಇದರ ತಾತ್ಪರ್ಯ, ಯಾವುದೇ ದೊಡ್ಡ ಜವಾಬ್ದಾರಿ ಅಥವಾ ಪದವಿ ಬಯಸೋ ಮುಂಚೆ ನಮ್ಮೊಳಗೆ ನೋಡ್ಕೊಳ್ಬೇಕು. ನನ್ನಲ್ಲಿ ಕಾಮ, ಕ್ರೋಧ, ಲೋಭ ಈ ಪಂಚ ವಿಕಾರಗಳು ಇವೆಯಾ ಅಂತ ಪರೀಕ್ಷೆ ಮಾಡ್ಕೋಬೇಕು. ಆ ಕೋತಿಯ ಮುಖವೇ ಈ ವಿಕಾರಗಳ ಸಂಕೇತ.
ಓಹೋ, ಅಂದ್ರೆ ನಾವೊಂದು ಪ್ರಮೋಷನ್ ಬೇಕು ಅನ್ನೋ ಮುಂಚೆ ನಾನು ಅದಕ್ಕೆ ಮಾನಸಿಕವಾಗಿ ಸಿದ್ಧಳಾಗಿದ್ದೇನಾ ಅಂತ ಕೇಳ್ಕೊಳ್ಳೋ ಹಾಗೆ. ಆಕ್ಚುಲಿ ಇದು ಇವತ್ತಿನ ಕಾರ್ಪೊರೇಟ್ ಜಗತ್ತಿಗೂ ಅನ್ವಯ ಆಗತ್ತಲ್ವಾ?
ಖಂಡಿತವಾಗಿಯೂ. ಸ್ವಯೋಗ್ಯತೆಯ ಪರಿಶೀಲನೆ ಇಲ್ಲದೆ ಬಯಸಿದ್ದು ಸಿಕ್ಕಿದ್ರೂ ಅದನ್ನ ನಿಭಾಯಿಸೋಕಾಗಲ್ಲ.
ಆಧ್ಯಾತ್ಮಿಕತೆಯಲ್ಲೂ ಅಷ್ಟೇ, ಮೊದಲು ಅರ್ಹತೆ, ಆಮೇಲೆ ಪದವಿ.
ಬೇಕು ಅನ್ನೋದೇ ಮುಂದಿನ ಅಂಶ.
ಹೌದು, ಐದನೇ ಅಂಶ ದೃಷ್ಟಿಯ ಬಗ್ಗೆ ಬಹಳ ಗಂಭೀರವಾದ ಎಚ್ಚರಿಕೆ ಕೊಡುತ್ತೆ. ವಿಕಾರಿ ದೃಷ್ಟಿ ಇರಲೇಬಾರ್ದು ಅಂತ ಒತ್ತಿ ಹೇಳಲಾಗಿದೆ.
ನಮ್ಮ ನೋಟದಲ್ಲಿ ತಪ್ಪು ಭಾವನೆ ಇರಬಾರ್ದು ಅಂತ.
ಅದೇ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಸ್ತ್ರೀಯನ್ನು ನೋಡಿದ ತಕ್ಷಣ ಮನಸ್ಸು ಚಂಚಲವಾಗುತ್ತದೆ. ಆದರೆ ಜ್ಞಾನದ ಪ್ರಕಾರ ಎಲ್ಲರೂ ಆತ್ಮಿಕವಾಗಿ ಸಹೋದರ ಸಹೋದರಿಯರಾಗಿರುವಾಗ ಈ ಕರ್ಮೇಂದ್ರಿಯಗಳು ಯಾಕೆ ಚಂಚಲವಾಗಬೇಕು ಅಂತ ಒಂದು ಮೂಲಭೂತ ಪ್ರಶ್ನೆ ಕೇಳಲಾಗಿದೆ.
ಹ್ಮ್, ನಿಜ. ಆದ್ರೆ ಒಂದು ನೋಟದಿಂದ ದೊಡ್ಡ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ನಾಶವಾಗ್ತಾರೆ ಅನ್ನೋದು ಸ್ವಲ್ಪ ಅತಿ ಅನ್ಸಲ್ವಾ?
ಒಳ್ಳೆಯ ಪ್ರಶ್ನೆ. ಇಲ್ಲಿ ಹೇಳ್ತಿರೋ ನಾಶ ಅದು ಭೌತಿಕ ಸಂಪತ್ತಿನದಲ್ಲ.
ಓ, ಹಾಗಾದ್ರೆ
ಇಲ್ಲಿ ಲಕ್ಷಾಧಿಪತಿ ಅಂದ್ರೆ ಆಧ್ಯಾತ್ಮಿಕ ಜ್ಞಾನ, ಪವಿತ್ರತೆ, ಸಂಪತ್ತನ್ನ ಗಳಿಸಿದ ಸಾಧಕರು. ಎಷ್ಟೇ ವರ್ಷ ತಪಸ್ಸು ಮಾಡಿರ್ಲಿ, ಜ್ಞಾನ ಸಂಪಾದಿಸಿರ್ಲಿ, ದೃಷ್ಟಿಯನ್ನ ಶುದ್ಧವಾಗಿಟ್ಕೊಳ್ಳದಿದ್ರೆ ಆ ಒಂದು ಕ್ಷಣದ ಅಜಾಗರೂಕತೆಯಿಂದ
ಎಲ್ಲವೂ ನಾಶವಾಗಬಹುದು.
ಹೌದು, ಗಳಿಸಿದ್ದೆಲ್ಲ ಸೊನ್ನೆ ಆಗಬಹುದು. ಅಷ್ಟು ಶಕ್ತಿ ಇದೆ ಮಾಯೆಗೆ.
ಓ, ಅಂದ್ರೆ ಆಧ್ಯಾತ್ಮಿಕತೆ ಅನ್ನೋದು ನಾವು ಗಳಿಸಿ ಬ್ಯಾಂಕಲ್ಲಿಡೋ ಸಂಪತ್ತಲ್ಲ, ಬದಲಿಗೆ ಪ್ರತಿ ಕ್ಷಣವೂ ಕಾಪಾಡಿಕೊಳ್ಬೇಕಾದ ಶಿಸ್ತು. ಇದೊಂದು ಕಠಿಣ ಸತ್ಯ ಅಲ್ವಾ?
ಹೌದು, ಇದೇ ಇಲ್ಲಿರೋ ಮುಖ್ಯ ಎಚ್ಚರಿಕೆ. ಇದೊಂದು ನಿರಂತರ ಜಾಗೃತಿಯ ಸ್ಥಿತಿ.
ಈ ಶಿಸ್ತಿನ ದಾರಿ ನಡೆಯೋಕೆ ಸಹಾಯ ಬೇಕು ಅಂತನೋ ಏನೋ, ಮುಂದಿನ ರೂಪಕ ಬಹಳ ಸುಂದರವಾಗಿದೆ. ದೇವ್ರು ಅಂಬಿಗ ಮತ್ತು ನಾವೆಲ್ಲ ದೋಣಿಗಳು ಅಂತ.
ಹೌದು, ಇದು ಬಹಳ ಭರವಸೆ ನೀಡುವ ರೂಪಕ. ಪರಮಾತ್ಮ ನಮ್ಮೆಲ್ಲರ ಜೀವನದ ದೋಣಿಯನ್ನ ಈ ದುಃಖದ ಸಾಗರದಿಂದ ಪಾರು ಮಾಡಿ ಸುಖಶಾಂತಿಯ ದಡ ಸೇರಿಸೋಕ ಬಂದಿರುವ ಅಂಬಿಗ.
ಇದ್ರಲ್ಲೊಂದು ಅದ್ಭುತವಾದ ಮಾತಿದೆ.
ಸತ್ಯದ ದೋಣಿಯು ಅಲುಗಾಡಬಹುದು, ಆದರೆ ಮುಳುಗುವುದಿಲ್ಲ.
ಈ ಅಲುಗಾಡುವುದು ಅಂದ್ರೆ?
ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವೆದುರಿಸೋ ಒತ್ತಡ, ಆತಂಕ, ಸಂಬಂಧಗಳ ಜಂಜಾಟ ಇವೆಲ್ಲವೇ.
ಖಂಡಿತ, ಇವೆಲ್ಲವೂ ಆ ಸಾಗರದ ಅಲೆಗಳು. ಕೆಲವೊಮ್ಮೆ ದೊಡ್ಡ ಅಲೆಗಳು ಬಂದು ನಮ್ಮ ಜೀವನದ ದೋಣಿಯನ್ನ ಅಲುಗಾಡಿಸಬಹುದು.
ಹ್ಮ್ ಆರ್ಥಿಕ ಸಂಕಷ್ಟ, ಆರೋಗ್ಯದ ಸವಾಲುಗಳು ಎಲ್ಲವೂ. ಆದ್ರೆ ನಮ್ಮ ದೋಣಿ ಸತ್ಯದ ದೋಣಿಯಾಗಿದ್ರೆ ಮತ್ತು ನಮ್ಮ ಕೈ ಪರಮಾತ್ಮನೆಂಬ ಅಂಬಿಗನ ಕೈಯಲ್ಲಿದ್ರೆ ಅದು ಅಲುಗಾಡಿದ್ರೂ ಮುಳುಗೋಕೆ ಆತ ಬಿಡಲ್ಲ.
ಆದ್ರೆ ಒಂದು ಪ್ರಶ್ನೆ, ವಾಸ್ತವದಲ್ಲಿ ಸತ್ಯದ ಹಾದಿಯಲ್ಲಿ ಇರೋರಿಗೆ ಹೆಚ್ಚು ಪರೀಕ್ಷೆಗಳು ಬರ್ತವೆ ಅಂತ ನೋಡ್ತೀವಿ. ಈ ವಿರೋಧಾಭಾಸವನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಇಲ್ಲಿ ಅಲುಗಾಡುವುದಂದ್ರೆ ಅದೇ ಪರೀಕ್ಷೆಗಳು, ಕಷ್ಟಗಳು. ಮುಳುಗೋದಂದ್ರೆ ನಂಬಿಕೆ ಕಳ್ಕೊಂಡು ದಾರಿ ಬಿಟ್ಬಿಡೋದು. ಹೊರಗಿನ ಪರಿಸ್ಥಿತಿಗಳು ಅಲುಗಾಡಿಸ್ಬೋದು, ಆದ್ರೆ ಒಳಗಿನ ನಿಶ್ಚಯ
ಅದು ನಮ್ಮನ್ನ ಕಾಪಾಡುತ್ತೆ.
ಹೌದು, ಅಂಬಿಗನ ಕೆಲ್ಸವೇ ಅದು, ಬಿರುಗಾಳಿಯಲ್ಲಿ ದೋಣಿಯನ್ನ ಸ್ಥಿರವಾಗಿ ಹಿಡಿದುಕೊಳ್ಳೋದು.
ಸ್ಪಷ್ಟವಾಯಿತು.
ಹಾಗಾದ್ರೆ ಆತ್ಮಾವಲೋಕನ, ಇಂದ್ರಿಯ ಸಂಯಮ, ದೇವರ ಮೇಲೆ ನಂಬಿಕೆ, ಈ ಪಯಣದ ಅಂತಿಮ ಗುರಿ ಏನು? ಇದು ನಮ್ಮನ್ನ ಏಳನೇ ಅಂಶಕ್ಕೆ ತರುತ್ತೆ.
ಹೌದು, ಈ ಎಲ್ಲ ಚರ್ಚೆಯ ಮೂಲ ಉದ್ದೇಶವೇ ಇದು. ಆತ್ಮಗಳಾದ ನಾವು ಈಗ ನಮ್ಮ ಮೂಲ ಮನೆಗೆ, ಪರಮಧಾಮಕ್ಕೆ ಹಿಂತಿರುಗಿ ಹೋಗ್ಬೇಕು.
ಅದಕ್ಕಾಗಿ ಸಿದ್ಧರಾಗ್ಬೇಕು.
ಅದಕ್ಕಾಗಿ ನಾವು ಮಾಡಬೇಕಾದ ಒಂದೇ ಒಂದು ಮುಖ್ಯ ಕೆಲಸ ಅಂದ್ರೆ ತಂದೆಯೊಂದಿಗೆ ಬುದ್ಧಿಯೋಗ ಇಡೋದು.
ಈ ಬುದ್ಧಿ ಯೋಗ ಅನ್ನೋದು, ಇದನ್ನ ನಾವು ಪದೇ ಪದೇ ಕೇಳ್ತೀವಿ. ಅಂದ್ರೆ ದಿನನಿತ್ಯದ ಜೀವನದಲ್ಲಿ ಇದನ್ನ ಹೇಗೆ ಹೇಗೆ ಅಭ್ಯಾಸ ಮಾಡೋದು? ಕೆಲ್ಸ ಮಾಡುವಾಗ, ಮಾತಾಡುವಾಗ.
ಬುದ್ಧಿಯೋಗ ಅಂದ್ರೆ ಕೇವಲ ಕಣ್ಣು ಮುಚ್ಚಿ ಕೂರೋ ಧ್ಯಾನ ಅಲ್ಲ. ಅದು ಟ್ವೆಂಟಿ ಫೋರ್ ಸೆವೆನ್ ಜಾಗೃತಿಯ ಸ್ಥಿತಿ. ನಾನು ಯಾರು ಮತ್ತು ನನ್ನ ತಂದೆ ಯಾರು ಅನ್ನೋ ಸ್ಮೃತಿಯಲ್ಲಿ ಇರೋದು.
ಒಂದು ಉದಾಹರಣೆ ಕೊಡಬಹುದಾ?
ಹೇಗೆ ಅಂದ್ರೆ, ನೀವು ಕಾರು ಓಡಿಸುವಾಗ ಗಮನ ರಸ್ತೆ ಮೇಲಿರುತ್ತೆ, ಆದರೆ ನಿಮ್ಮ ಡೆಸ್ಟಿನೇಷನ್ ಯಾವುದು ಅನ್ನೋದು ಮನಸ್ಸಲ್ಲಿ ಸ್ಪಷ್ಟವಾಗಿರುತ್ತೆ ಅಲ್ವಾ?
ಹೌದು, ನಿಜ.
ಹಾಗೆಯೇ ನಾವು ದಿನದ ಎಲ್ಲಾ ಕೆಲಸ ಮಾಡ್ತಾ ನನ್ನ ಅಂತಿಮ ಗಮ್ಯಸ್ಥಾನ ಪರಮಧಾಮ, ನನ್ನ ತಂದೆ ಪರಮಾತ್ಮ ಅನ್ನೋ ಪ್ರಜ್ಞೆಯನ್ನ ಬುದ್ಧಿಯಲ್ಲಿ ಇಟ್ಕೊಳ್ಳೋದೇ ಬುದ್ಧಿಯೋಗ.
ಇದು ಅಭ್ಯಾಸದಿಂದ ಸಾಧ್ಯ. ಇಲ್ಲಿ ಆತ್ಮದ ನಿವಾಸದ ಬಗ್ಗೆನೂ ಹೇಳಲಾಗಿದೆ.
ಹೌದು, ಆತ್ಮವು ಭ್ರೂಕುಟಿಯ ಮಧ್ಯದಲ್ಲಿ ಒಂದು ಹೊಳೆಯುವ ನಕ್ಷತ್ರದಂತೆ ಇದೆ ಅನ್ನೋ ಈ ಸ್ಪಷ್ಟವಾದ ಜ್ಞಾನವನ್ನ ಪರಮಾತ್ಮನ ಹೊರತು ಬೇರೆ ಯಾರೂ ಕೊಡೋಕ್ ಸಾಧ್ಯವಿಲ್ಲ. ಈ ಜ್ಞಾನವೇ ಬುದ್ಧಿಯೋಗಕ್ಕೆ ಆಧಾರ.
ಇದೇ ಅಂಶದಲ್ಲಿ ಜ್ಞಾನ ನರ್ತನದ ಬಗ್ಗೆನೂ ಹೇಳಲಾಗಿದೆ. ಏನಿದು?
ತಂದೆಯ ಬುದ್ಧಿಯು ಜಗತ್ತಿನ ಎಲ್ಲೆಡೆ ಇರುವ ತಮ್ಮ ಅನನ್ಯ ಅಂದ್ರೆ ಸಮರ್ಪಿತ ಮಕ್ಕಳ ಕಡೆ ಸದಾ ತಲುಪುತ್ತಿರುತ್ತೆ. ಯಾವಾಗ ಹೆಚ್ಚು ಜ್ಞಾನಿ ಯೋಗಿ ಆತ್ಮಗಳು ಒಂದೆಡೆ ಸೇರ್ತಾರೋ
ಆಗ ಅಲ್ಲಿ ಒಂದು ವಿಶೇಷವಾದ ಆಧ್ಯಾತ್ಮಿಕ ವಾತಾವರಣ ನಿರ್ಮಾಣ ಆಗುತ್ತೆ.
ಹೌದು, ಆಗ ತಂದೆಯು ಜ್ಞಾನ ನರ್ತನ ಮಾಡ್ತಾರೆ. ಅಂದ್ರೆ ಜ್ಞಾನದ ಅತ್ಯಂತ ಆಳವಾದ ರಹಸ್ಯಗಳನ್ನ ತೆರೆದಿಡ್ತಾರೆ. ಅಲ್ಲಿರುವವರಿಗೆ ಅಲೌಕಿಕ ಆನಂದದ ಅನುಭವ ಆಗುತ್ತೆ.
ಅತ್ಯುತ್ತಮ. ಈ ಎಲ್ಲ ಚರ್ಚೆಯಿಂದ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಅಂಶಗಳ ಕಡೆಗೆ ಗಮನ ಹರಿಸೋಣ. ಧಾರಣೆಗಾಗಿ ಇರುವ ಮುಖ್ಯ ಸಾರ.
ಮೊದಲನೇ ಮುಖ್ಯ ಸಾರ, ಯಾವ ಮಾತು ಪ್ರಯೋಜನಕಾರಿಯಲ್ಲವೋ ಅದನ್ನು ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಬಿಟ್ಟುಬಿಡಬೇಕಾಗಿದೆ. ಕೆಟ್ಟದನ್ನು ಕೇಳಬೇಡಿ ಎಂದು ತಂದೆಯು ಯಾವ ಶಿಕ್ಷಣವನ್ನು ಕೊಡುತ್ತಾರೆಯೋ ಅದನ್ನು ಧಾರಣೆ ಮಾಡಿಕೊಳ್ಬೇಕಾಗಿದೆ.
ಹ್ಮ್ ಇವತ್ತಿನ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಇದನ್ನ ಪಾಲಿಸುವುದು ಒಂದು ದೊಡ್ಡ ಸವಾಲು. ಅನಗತ್ಯ ಮಾಹಿತಿ, ನಕಾರಾತ್ಮಕ ಸುದ್ದಿ, ಇದನ್ನೆಲ್ಲ ಹೇಗೆ ಬಿಡೋದು?
ಇದಕ್ಕಿರೋ ದಾರಿ ಅಂದ್ರೆ ನಮ್ಮ ಬುದ್ಧಿಯನ್ನ ಶಕ್ತಿಯುತವಾದ ಸಕಾರಾತ್ಮಕವಾದ ವಿಷಯಗಳಿಂದ ತುಂಬಿಸೋದು. ಒಂದು ಪಾತ್ರೆಯಲ್ಲಿ ಹಾಲು ತುಂಬಿದ್ರೆ ಅದರಲ್ಲಿ ಕಸ ಹಾಕೋಕೆ ಜಾಗ ಇರಲ್ಲ.
ಸರಿ, ಹಾಗೆಯೇ ಮನಸ್ಸು ಶ್ರೇಷ್ಠ ಜ್ಞಾನದಿಂದ ತುಂಬಿದ್ರೆ ಹೊರಗಿನ ಮಾತುಗಳು ಹೆಚ್ಚು ಪ್ರಭಾವ ಬೀರಲ್ಲ.
ನಿಖರವಾಗಿ. ಅವು ಬಂದ್ ಹೋಗ್ತವೆ, ಆದ್ರೆ ಒಳಗೆ ಉಳಿಯಲ್ಲ.
ಸರಿ, ಈಗ ಎರಡನೇ ಸಾರ, ಯಾವುದೇ ಮಿತವಾದ ಇಚ್ಛೆಗಳನ್ನು ಇಟ್ಟುಕೊಳ್ಳಬಾರದು. ದೃಷ್ಟಿಯ ಕಡೆ ಬಹಳ ಗಮನ ಕೊಡಬೇಕಾಗಿದೆ. ವಿಕಾರಿ ದೃಷ್ಟಿಯಿರಬಾರದು. ಯಾವುದೇ ಕರ್ಮೇಂದ್ರಿಯವೂ ಚಂಚಲವಾಗಬಾರದು. ಖುಷಿಯಿಂದ ಸಂಪನ್ನವಾಗಿರಬೇಕು.
ಈಗ ಹಿಂದಿನ ವರದಾನವನ್ನು ನೋಡೋಣ. ಮಾಯೆಯ ಆಟವನ್ನು ಸಾಕ್ಷಿಯಾಗಿ ನೋಡುವಂತಹವರು ಸದಾ ನಿರ್ಭಯ, ಮಾಯಾಜೀತ್ ಭೌ.
ಮಾಯೆಯ ಆಟವನ್ನು ಸಾಕ್ಷಿಯಾಗಿ ನೋಡುವುದು ಅಂದ್ರೇನು? ಯಾರಾದ್ರೂ ನಮ್ಮನ್ನ ಅವಮಾನಿಸಿದಾಗ ಆ ಕ್ಷಣದಲ್ಲಿ ಸಾಕ್ಷಿಯಾಗಿ ನೋಡೋದು ಅಷ್ಟು ಸುಲಭವಲ್ಲ. ಆ ಹೋರಾಟದ ಮನಸ್ಥಿತಿಯಿಂದ ಸಾಕ್ಷಿಭಾವಕ್ಕೆ ಬರೋದು ಹೇಗೆ?
ಇದು ಬಹಳ ಪ್ರಾಯೋಗಿಕ ಪ್ರಶ್ನೆ. ಸಾಮಾನ್ಯವಾಗಿ ನಾವು ಮಾಯೆಯನ್ನ ಒಂದು ದೊಡ್ಡ ಶತ್ರು ಅಂತ ಭಾವಿಸಿ ಯುದ್ಧ ಮಾಡೋಕ್ ಹೋಗ್ತೀವಿ. ಆಗ ಭಯ, ಒತ್ತಡ ಹೆಚ್ಚಾಗುತ್ತೆ.
ಹೌದು.
ಆದರೆ ಈ ವರದಾನ ಒಂದು ಬೇರೆ ದೃಷ್ಟಿಕೋನ ಕೊಡುತ್ತೆ. ಮಾಯೆಯನ್ನ ಶತ್ರು ಅಂತ ನೋಡೋ ಬದಲು ಅದೊಂದು ಆಟ ಅಥವಾ ಆಟದ ಗೊಂಬೆ ಅಂತ ತಿಳಿಬೇಕು.
ನಾವು ಆಟದ ಪಾತ್ರಧಾರಿಯಾಗದೆ ದೂರ ನಿಂತು ನೋಡೋ ಸಾಕ್ಷಿಯಾಗಬೇಕು.
ಅದೇ. ಆ ಕ್ಷಣದಲ್ಲಿ ಓ, ಈ ಆತ್ಮ ಈಗ ಕ್ರೋಧದ ಪಾತ್ರವನ್ನ ಅಭಿನಯಿಸುತ್ತಿದೆ, ಇದು ನಾಟಕದ ಒಂದು ದೃಶ್ಯ ಅಂತ ನೋಡಕ್ ಪ್ರಯತ್ನಿಸಬೇಕು.
ಹೀಗೆ ಮಾಡೋದ್ರಿಂದ ಏನು ಪ್ರಯೋಜನ?
ಆರಂಭದಲ್ಲಿ ಇದು ಕಷ್ಟ, ಆದರೆ ಅಭ್ಯಾಸದಿಂದ ಆ ಪರಿಸ್ಥಿತಿಯಿಂದ ನಮ್ಮನ್ನು ನಾವು ಭಾವನಾತ್ಮಕವಾಗಿ ಬೇರ್ಪಡಿಸ್ಕೊಳ್ಳಕ್ಕಾಗುತ್ತೆ. ಸಿನಿಮಾದಲ್ಲಿ ಭಯಾನಕ ದೃಶ್ಯ ನೋಡುವಾಗ ಅದು ನಟನೆ ಅಂತ ಗೊತ್ತಿರೋದ್ರಿಂದ ನಾವು ನಿಜವಾಗ್ಲೂ ಹೆದರಲ್ಲ ಅಲ್ವಾ?
ನಿಜ. ಹಾಗೆಯೇ ಜೀವನದ ನಾಟಕದಲ್ಲಿ ಬರೋ ಸನ್ನಿವೇಶಗಳನ್ನ ಸಾಕ್ಷಿಯಾಗಿ ನೋಡಿದ್ರೆ ಅವುಗಳ ಪ್ರಭಾವ ನಮ್ಮ ಮೇಲೆ ಕಡಿಮೆಯಾಗುತ್ತೆ.
ಹೌದು, ನಾವು ನಿರ್ಭಯರಾಗುತ್ತೇವೆ. ಹೋರಾಟದಿಂದಲ್ಲ, ಸಾಕ್ಷಿಭಾವದಿಂದ ಮಾಯೆಯ ಮೇಲೆ ಸುಲಭವಾಗಿ ವಿಜಯ ಸಾಧಿಸಬಹುದು.
ಬಹಳ ಸುಂದರವಾದ ವಿವರಣೆ. ಈಗ ಇಂದಿನ ಸ್ಲೋಗನ್, ಇಂತಹ ಸ್ನೇಹದ ಸಾಗರ ಆಗಿ, ಆಗ ಕ್ರೋಧ ಸಮೀಪ ಸಹ ಬರಲು ಸಾಧ್ಯವಾಗಬಾರದು.
ಹ್ಮ್.
ಇದು ಕೇಳೋಕೆ ಚೆನ್ನಾಗಿದೆ, ಆದ್ರೆ ಕಚೇರಿಯಲ್ಲಿ ಕೋಪ ಬರುವಾಗ ಸ್ನೇಹದ ಸಾಗರ ಆಗೋದು ಹೇಗೆ ಸಾಧ್ಯ?
ಇದಕ್ಕೆ ಮೊದಲ ಹೆಜ್ಜೆ ಎದುರಿನ ವ್ಯಕ್ತಿಯನ್ನ ಅವರ ತಪ್ಪಿನ ದೃಷ್ಟಿಯಿಂದ ನೋಡೋದು ಬಿಟ್ಟು ಅವರ ಮೂಲ ಸ್ವರೂಪ, ಅಂದ್ರೆ ಅವರು ಒಂದು ಶಾಂತ ಸ್ವರೂಪ ಆತ್ಮ ಅಂತ ನೋಡೋದು. ಸ್ನೇಹದ ಸಾಗರ ಅಂದ್ರೆ ಅವರ ಬಗ್ಗೆ ಶುಭ ಭಾವನೆ ಇಡೋದು.
ಬೆಂಕಿಯನ್ನ ನೀರಿಂದ ಮಾತ್ರ ಆರಿಸೋಕ್ ಸಾಧ್ಯ, ಬೆಂಕಿಯಿಂದಲ್ಲ.
ಅದೇ ರೀತಿ ಕ್ರೋಧವನ್ನ ಶಾಂತಿ ಮತ್ತು ಸ್ನೇಹದಿಂದ ಮಾತ್ರ ಜಯಿಸಬಹುದು.
ಅರ್ಥ ಆಯ್ತು. ಈಗ ಇಂದಿನ ಅವ್ಯಕ್ತ ಸೂಚನೆ.
ಈಗ ಸಂಪನ್ನ ಅಥವಾ ಕರ್ಮಾತೀತರಾಗುವುದರಲ್ಲಿ ತತ್ಪರರಾಗಿರಿ. ಕರ್ಮಾತೀತ್ ಅರ್ಥಾತ್ ಕರ್ಮದ ಅಧೀನರಲ್ಲ, ಕರ್ಮಗಳ ಪರತಂತ್ರವಲ್ಲ, ಸ್ವತಂತ್ರರಾಗಿದ್ದೀರಿ. ಕರ್ಮೇಂದ್ರಿಯಗಳ ಮೂಲಕ ಕರ್ಮ ಮಾಡಿಸಿರಿ, ಮಾಡುತ್ತಾ ಅಕರ್ತ, ಸಂಪರ್ಕ ಸಂಬಂಧಗಳಲ್ಲಿರುತ್ತಾ ಕರ್ಮಾತೀತರು ಎನ್ನುವ ಗಾಯನವಿದೆ. ಇಂತಹ ಸ್ಟೇಜ್ ಇರುತ್ತದೆಯಾ? ಯಾವುದೇ ಆಕರ್ಷಣೆ ಇರಬಾರ್ದು ಮತ್ತು ಸರ್ವೀಸ್ ಸಹ ಆಕರ್ಷಣೆ ಇಂದಿರಬಾರ್ದು, ಆದರೆ ನಿಮಿತ್ತ ಭಾವದಿಂದಿರಲಿ. ಇದರಿಂದ ಸಹಜವೇ ಕರ್ಮಾತೀತರಾಗಿ ಬಡುವಿರಿ.
ಈ ಕರ್ಮಾತೀತ್ ಸ್ಥಿತಿ ಇದನ್ನೊಂದು ಸಣ್ಣ ಉದಾಹರಣೆ ಕೊಟ್ಟು ವಿವರಿಸೋದಾದ್ರೆ ಇದು ಹೇಗಿರುತ್ತೆ? ಮಳೆ ಬಂದ್ರೂ ಕೊಡೆ ಹಿಡಿದವನಿಗೆ ನೀರು ತಾಗದ ಹಾಗೆ. ಆ ರೀತಿ ಅರ್ಥೈಸ್ಬೋದಾ?
ಅತ್ಯುತ್ತಮ ಉದಾಹರಣೆ. ಕರ್ಮಾತೀತ ಸ್ಥಿತಿ ಅಂದ್ರೆ ಅದೇ. ಕಮಲದ ಹೂವು ಕೆಸರಿನಲ್ಲಿದ್ರೂ ಕೆಸರು ಅದಕ್ಕೆ ಅಂಟಿಕೊಳ್ಳಲ್ಲ.
ಹಾಗೆಯೇ ನಾವು ಜಗತ್ತಿನಲ್ಲಿ, ಸಂಬಂಧಗಳಲ್ಲಿ, ಕರ್ಮಗಳಲ್ಲಿ ಇದ್ರೂ ಅವುಗಳ ಬಂಧನದಿಂದ ಮುಕ್ತರಾಗಿರೋದು.
ಹೌದು, ನಾನು ಮಾಡ್ತಿದ್ದೀನಿ ಅನ್ನೋ ಅಹಂಕಾರ ಇಲ್ಲದೆ ನಾನು ಕೇವಲ ನಿಮಿತ್ತ ಅನ್ನೋ ಭಾವನೆಯಲ್ಲಿ ಕರ್ಮ ಮಾಡೋದು. ಆಗ ಕರ್ಮದ ಫಲ ನಮ್ಮನ್ನ ಬಂಧಿಸಲ್ಲ. ಇದೇ ಕರ್ಮಾತೀತ ಸ್ಥಿತಿ.
ಧನ್ಯವಾದಗಳು. ಈ ಎಲ್ಲಾ ಅಂಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಕೆಲವು ಶಕ್ತಿಯುತ ಸ್ವಮಾನಗಳನ್ನ ಅಭ್ಯಾಸ ಮಾಡೋಣ.
ಖಂಡಿತ. ಮೊದಲನೇದಾಗಿ, ನಾನು ತಂದೆಯಿಂದ ಓದುವಂತಹ ಶ್ರೇಷ್ಠ ವಿದ್ಯಾರ್ಥಿಯಾಗಿದ್ದೇನೆ.
ನಾನು ಸೃಷ್ಟಿ ನಾಟಕದಲ್ಲಿ ಹೀರೋ ಹೀರೋಯಿನ್ ಪಾತ್ರವನ್ನು ಅಭಿನಯಿಸುವಂತಹ ಆತ್ಮನಾಗಿದ್ದೇನೆ.
ನಾನು ನಿಶ್ಚಯ ಬುದ್ಧಿ ವಿಜಯಂತಿ ಆತ್ಮನಾಗಿದ್ದೇನೆ.
ನಾನು ಬಾಪ್ದಾದಾ ಅವರ ಮಧುಬನ್ ನಿವಾಸಿಯಾಗಿದ್ದೇನೆ.
ನಾನು ಇಂದ್ರಸಭೆಯ ರತ್ನನಾಗಿದ್ದೇನೆ.
ನಾನು ಕರ್ಮೇಂದ್ರಿಯಗಳಿಂದ ಕರ್ಮ ಮಾಡಿಸುವಂಥ ಸ್ವತಂತ್ರ ಆತ್ಮನಾಗಿದ್ದೇನೆ.
ನಾನು ನಿಮಿತ್ತ ಭಾವದಿಂದ ಸೇವೆ ಮಾಡುವಂಥ ಆತ್ಮನಾಗಿದ್ದೇನೆ.
ನಾನು ನಿರ್ಭಯ ಮಾಯಾಜೀತನಾಗಿದ್ದೇನೆ.
ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ.
ಒಳ್ಳೇದು. ಓಂ ಶಾಂತಿ.
ನಾನು ಸದಾ ನಿರ್ಭಯ ಮಾಯಾಜೀತನಾಗಿದ್ದೇನೆ.